ಐಹೊಳೆ ದುರ್ಯೋಧನವರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ನಿಯಮ 73 ಅಡಿಯಲ್ಲಿ ಹಿಂದುಳಿದ ವರ್ಗ ಕಲ್ಯಾಣ ಸಚಿವರು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರನ್ನು ಗಮನ ಸೆಳೆಯೋಕೆ ಬಯಸ್ತೀನಿ ಸರ್.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಉತ್ತರವನ್ನು ಕೊಟ್ಟಿದ್ದೀನಿ ಮಾನ್ಯ ಅಧ್ಯಕ್ಷರೇ. ಅವರು ರಾಯಬಾಗು ಮತ್ತು ಚಿಕ್ಕೋಡಿಯಲ್ಲಿ ಹಿಂದುಳಿದ ವರ್ಗದ ಹಾಸ್ಟೆಲ್ಗಳ ಬಗ್ಗೆ ಈಗಾಗಲೇ ಕೇಳಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಈಗ ನಾನು ಈ ಲಾಸ್ಟ್ ಇಯರ್ ಹೋದ ವರ್ಷ ಅವರಿಗೆ ಒಂದು ಮೆಟ್ರಿಕ್ ನಂತರದ ಬಾಲಕ ವಿದ್ಯಾರ್ಥಿ ಶಾಲೆಗಳನ್ನು ಮಂಜೂರಾತಿಯನ್ನು ಮಾಡಿದ್ದೀವಿ ಮಾನ್ಯ ಅಧ್ಯಕ್ಷರೇ. ನಿಜವಾಗ ಅಲ್ಲಿ ಬೇಡಿಕೆ ಜಾಸ್ತಿ ಇದೆ. ನಮಗೆ ಮೆಟ್ರಿಕ್ ಪೂರ್ವಕ್ಕಿಂತ ಮೆಟ್ರಿಕ್ ನಂತರದ ಹಾಸ್ಟೆಲ್ಗಳಿಗೆ ಎರಡೂ ಕಡೆ ನಮಗೆ ಜಾಸ್ತಿ ಬೇಡಿಕೆ ಇದೆ ಮಾನ್ಯ ಅಧ್ಯಕ್ಷರೇ. ಅದರೊಳಗೆ ಕನಿಷ್ಠ ನಮ್ಮ ರಾಯಬಾಗದೊಳಗ ಮೆಟ್ರಿಕ್ ನಂತರದ ಶಾಲೆಯಲ್ಲಿ ಕನಿಷ್ಠ 538 ಮಕ್ಕಳಿಗೆ ಪ್ರವೇಶಾತಿ ಇದ್ರೆ ನಮಗೆ ಅರ್ಜಿ ಬಂದಿದ್ದು 1811 ಅರ್ಜಿಗಳು. ನಿಜವಾಗ್ಲೂ ಅಲ್ಲಿನೂ ಜಾಸ್ತಿ ಬೇಕಾಗಿದೆ. ಮತ್ತು ರಾಯಬಾಗದಲ್ಲೂ ಮಾನ್ಯ ಅಧ್ಯಕ್ಷರೇ ಮೆಟ್ರಿಕ್ ನಂತರದಲ್ಲಿ 294 ನಮಗೆ ಮಂಜೂರಾತಿ ಸಂಖ್ಯೆ ಇದ್ರೆ 1201 ಅರ್ಜಿಗಳು ಬಂದಿದ್ದಾವೆ. ನೆಕ್ಸ್ಟು ಅಲ್ಲಿ ಪರಿಸ್ಥಿತಿಯನ್ನು ಪರಿಶೀಲನೆ ಮಾಡಿ ಲಾಸ್ಟು ವರ್ಷ 75 ಬಾಲಕರು 75 ಬಾಲಕಿಯರದು ನಾವು ಮಂಜೂರಾತಿ ಕೊಟ್ಟಿದ್ವಿ. ಅದ್ರಾಗ ಒಂದು ಅವರ ಕ್ಷೇತ್ರಕ್ಕೂ ನಾನು ಬಾಲಕರ ವಿದ್ಯಾರ್ಥಿ ಶಾಲೆ ಮಂಜೂರಾತಿನೂ ಮಾಡಿದ್ದೀನಿ ಮಾನ್ಯ ಅಧ್ಯಕ್ಷರೇ. ಅದ್ರ ಜೊತೆಗೆ ಎಷ್ಟು ಉಳಿದಿರ್ತಾವೋ ಅದರಲ್ಲೇ ನೋಡ್ಕೊಂಡು ನಮ್ಮ ಮಕ್ಕಳಿಗೆ ಮತ್ತು ವಿದ್ಯಾಸಿರಿ ಯೋಜನೆ ಒಳಗೂ ಕಾಲಾವಕಾಶಗಳನ್ನು ಮಾಡ್ಕಳಿಸ್ಕೊಡ್ತಾ ಇದ್ವಿ ಮಾನ್ಯ ಅಧ್ಯಕ್ಷ. ಮಿನಿಮಮ್ ಅದಕ್ಕೊಂದು ಗೈಡ್ಲೈನ್ಸ್ ಇದೆ, ಆ ಗೈಡ್ಲೈನ್ಸ್ ಪ್ರಕಾರ ಮಾಡಿಕೊಟ್ಟಿದ್ವಿ. ಮತ್ತೆ ಅವ್ರೇನು ಇದ್ರೊಳಗೆ ಕೇಳದಿದ್ರೆ ನಾನು ಅದಕ್ಕೆ ಉತ್ತರವನ್ನು ಕೊಡ್ತೀನಿ.
ಓಕೆ,
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಚಿವರು ಏನೀಗ ಚಿಕ್ಕೋಡಿಗೆ ಒಂದು ಮಂಜೂರಾತಿ ಕೊಟ್ಟಿನ ಅಂತ ಹೇಳ್ತಾರಲ್ಲ ಸರ್, ನನ್ನ ಕ್ಷೇತ್ರದಾಗ ಇಲ್ಲ ಅದ. ನಾನು ಅದಕ್ಕೆ ತಪ್ಪು ಉತ್ತರ ಕೊಟ್ಟರ ಸರ್. ಅದ ನಾ ಚಿಕ್ಕೋಡಿ ತಾಲೂಕಿನ ಮಜಲೈಟ್ಯಾಗ ಕೇಳೀನಿ ಸರ್.
ಅಲ್ಲಲ್ಲ, ನೀವು ಚಿಕ್ಕೋಡಿ ರಾಯಬಾಗ ಮತ್ತು ಚಿಕ್ಕೋಡಿ ತಾಲೂಕಿನ ಹಿಂದುಳಿದ ವರ್ಗಗಳ ಇಲಾಖೆ ಮೆಟ್ರಿಕ್ ಪೂರ್ವ ಮೆಟ್ರಿಕ್ ನಂತರದ ಬಾಲಕ ಬಾಲಕಿಯರ ವಸತಿ ನಿಲಯದಲ್ಲಿ ಹೆಚ್ಚುವರಿ ಸೀಟ್ಗಳು ಮಂಜೂರು ಮಾಡೋದ್ರ ಬಗ್ಗೆ ಅಂತ ಕೇಳಿದ್ವಿ.
ಅದ ಸರ್, ಅದ ತಪ್ಪಾಗಿದೆ ಸರ್. ಅದ ಮಜಲಟ್ಟಿ ನನ್ನ ಕ್ಷೇತ್ರ ಬರೋದು ಮಜಲಟ್ಟಿ. ಮಜಲಟ್ಟಿಯಾಗ ಸಂಖ್ಯೆ ಹೆಚ್ಚಿರೋದು ಸರ್. ಮಜಲಟ್ಟಿಯಾಗ ಹುಡುಗರ ಅರ್ಜಿ ಹೆಚ್ಚಿರೋದ್ರಿಂದ ಮಜಲಟ್ಟಿಯಾಗ ಕೊಡ್ಬೇಕು ನನಗ, ಮತ್ತೆ ರಾಯಬಾಗದಾಗ ಕೊಡ್ಬೇಕು.
ಒಂದು ರೈಟಿಂಗ್ ಅಲ್ಲಿ ಕೊಟ್ಟು ಬಿಡಿ, ಬರ್ತದೆ.
ಹ್ಞೂ ಸರ್. ಅದಕ್ಕೆ ಚಿಕ್ಕೋಡಿ ತಾಲೂಕದಾಗ ನನಗ ನಾಗರಮುನಿ ಹೋಬಳಿ ನನಗೆ ಬರೋದ್ರಿಂದ ಅಲ್ಲಿ ಮಜಲಟ್ಟಿ ಚಿಕ್ಕೋಡಿಯಾಗ ಅಲ್ಲಿ ಕಾಲೇಜ್ ಕಟ್ಟ ಹುಡುಗರಿಗೆ ಅಲ್ಲಿ ಮಜಲಟ್ಟಿಯಾಗ ಅದಾರ ಸರ್. 2,000 ಹುಡುಗರು ಅದಾವ ಅಲ್ಲಿ. ಅದಕ್ಕೆ
ಇಡೀ ರಾಜ್ಯದೊಳಗ ಮೆಟ್ರಿಕ್ ನಂತರದ ಶಾಲೆ ಹಾಸ್ಟೆಲ್ಗಳಿಗೆ ಬಹಳಷ್ಟು ಬೇಡಿಕೆ ಇದೆ. ಆದರೆ ನಮಗೆ ಪರಿಸ್ಥಿತಿ ಅಷ್ಟು ಮೇಂಟೈನ್ ಮಾಡೋಕ್ಕಾಗಲ್ಲ. ಹೋದ ವರ್ಷನೇ ನಾವು ರಾಜ್ಯದೊಳಗೆ 75 ಬಾಲಕರದು 75 ಬಾಲಕಿಯರು ಕೊಟ್ಟಿದ್ದೆ ಒಂದು ಇತಿಹಾಸ ದೊಡ್ಡದು. ಯಾವ ವರ್ಷನೂ ಅಷ್ಟಕ್ಕೊಂದು ಹಾಸ್ಟೆಲ್ಗಳನ್ನು ಕೊಟ್ಟಿಲ್ಲ. ಈ ಸತಿನೂ
ಸರ ನೀವು ಕೊಟ್ಟದ್ರಿ ಎಲ್ಲಿ ಹೆಚ್ಚು ಬೇಡಿಕೆ ಐತಿ
ಆ ಮಾತಾಡಿ ಮಾತಾಡ್ಲಿ.
ಅಲ್ಲಲ್ಲ, ಒಂದ್ ಸೆಕೆಂಡ್, ನಿಮ್ಗೆ ಒಂದ್ ಕೊಟ್ಟಿದ್ದೀವಿ.
ಕೊಟ್ಟಿಲ್ಲ ಸರ್ ನನಗ.
ಅಲ್ಲಲ್ರಿ, ನಿಮ್ಗಂದ್ರೆ ಆ ಇದ್ರೊಳಗೆ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ಸತಿ ನಾನು ಎಲ್ಲೆಲ್ಲಿ ಡಿಮಾಂಡ್ ಇದೆ, ಆರ್ಥಿಕ ಪರಿಸ್ಥಿತಿಯನ್ನು ನೋಡ್ಕೊಂಡು ನಮ್ಗೆ ಎಲ್ಲಿ ಸಾಧ್ಯ ಐತೆ ಅದನ್ನ ಪರಿಶೀಲನೆ ಮಾಡ್ತೀನಿ.
ಅವ್ರ ಏರಿಯಾಕ್ಕೊಂದು ಕೊಡಿ.
ಸರ್, ನಾ ಈಗ 2 ವರ್ಷ ತಮಗೆ ಪತ್ರನೂ ಕೊಡಾಕ್ತೇನೆ, ತಮಗೆ ಭೇಟಿಯಾಗಿ ಒಂದು ನನ್ನ ಕೆಲಸ ಮಾಡಿ ಕೊಡಾಕ್ತಾ ಇರಲಿಲ್ಲ.
ಆಯ್ತಾಯ್ತು,
ಯಾಕೆ ನನ್ನ ಮೇಲೆ ತಾರತಮ್ಯ ಮಾಡತ್ತೀರಿ ಸರ್? ದಯಮಾಡಿ.
ಏನಿಲ್ಲ, ತಾರತಮ್ಯ ಇಲ್ಲ. ರಾಜ್ಯಾದ್ಯಂತ ನಮಗೆ ಬೇಡಿಕೆ ಜಾಸ್ತಿ ಇರೋದ್ರಿಂದ ನಮಗೆ
ಇಲ್ಲ, ನೀವು ಕೊಟ್ಟದ್ರಿ ಅಲ್ಲಿ
ತಾರತಮ್ಯ ಎಲ್ಲ ಯಾರಿಗೂ ಕೊಡ್ತಾ ಇಲ್ಲ.
ಕಷ್ಟ ಮಾಡ ಕಷ್ಟ ಆಗ್ತಾ ಇದೆ.
ಚಿಕ್ಕೋಡಿಯಾಗ ನೀವು ಅಲ್ಲಿ ಕಾಂಗ್ರೆಸ್ MLA ಅದಾನ, ಅಲ್ಲಿ ಕೊಟ್ಟದ್ರಿ.
ಅದಕ್ಕೆ
ನಾ ಕೇಳಕತ್ತೇನೆ, ನೀವು ಕೊಡುವಾರಿ ಸರ್.
ಆಯ್ತಾಯ್ತು,
ಕೊಡಿ ಕೊಡಿ.
2 ವರ್ಷ ಕೇಳತ್ತೀರಿ ಸರ್. ಹುಡುಗರ ಸಂಖ್ಯೆ ಹೆಚ್ಚದಾವ, ದಯಮಾಡಿ ಹುಡುಗರ ಸಲುವಾಗಿ ಕೊಡ್ರಿ ಸರ್, ನನ್ನ ಸಲುವಾಗಿ ಕೊಡಬೇಡ್ರಿ.
ತಮ್ಮ ಬೇಡಿಕೆಯನ್ನು ಪರಿಶೀಲನೆ ಮಾಡ್ತೀವಿ ಬನ್ನಿ. ಎಸ್, ಆಯ್ತು,
ಆ ಮಕ್ಕಳ ಭವಿಷ್ಯ ಸಲುವಾಗಿ ತಾವು ಮಂಜೂರು ಮಾಡಿ ಕೊಡ್ರಿ ಸರ್ ಮುಂದಿನ.
ಓಕೆ.
ಓಕೆ ಓಕೆ.